ವರ್ಷದ ಮಾತು. ಒಬ್ಬ ಕಬ್ಬಿಣದ ಮನುಷ್ಯ ಅವನ ಅಂಗಡಿಯಲ್ಲಿ ಕಬ್ಬಿನ ಕಾಸುತ್ತ ಕುಳಿತಿದ್ದನು. ಅವಾಗ ಅವನ ಅಂಗಡಿಯ ಮುಂದೆ ಒಬ್ಬ ಮಹಾತ್ಮ ಪೂಜಾರಿ ಬಂದನು ಮತ್ತು ಅವನ ಶಿಷ್ಯಂದಿರು ಬಂದರು. ತುಂಬಾ ಸಮಯವಾಯಿತು ಮತ್ತು ರಾತ್ರಿ ಕೂಡ ಆಗಿತ್ತು. ಮಹಾತ್ಮರು ಮತ್ತು ಅವನ ಶಿಷ್ಯಂದಿರು ಕಬ್ಬಿಣದ ಮನಸ್ಸಿನ ಅಂಗಡಿಗೆ ಬಂದರು. ನನಗೆ ಇಲ್ಲಿ ಇರೋಕೆ ಜಾಗ ಕೊಡ್ತೀರಾ ಎಂದು ಕೇಳಿದರು. ಅವನು ಹೇಳಿದನು, ನೀವು ನನ್ನ ಕೇಳಬಹುದೇ, ಆರಾಮಾಗಿ ಇರಬಹುದು, ಇಲ್ಲಿ ನೀವು ಇಲ್ಲಿ ಚೆನ್ನಾಗಿ ಇರಬಹುದು ನಗುನಗುತ್ತಾ ಹೇಳಿದನು ಮತ್ತು ಅವರಿಗೆ ಇರೋರು ಜಾಗ ಮಾಡಿದನು ಮತ್ತು ಅವರಿಗೆ ಊಟದ ವ್ಯವಸಾಯ ಮಾಡಿದನು, ಊಟ ಮಾಡಿಸಿದನು. ಕುಳಿತುಕೊಂಡು ಮಾತನಾಡುತ್ತಿದ್ದರು. ಮಹಾತ್ಮ ಪೂಜಾರಿ ತುಂಬಾ ಸಂತೋಷವಾಗಿದ್ದನು. ಮತ್ತೆ ಮುಂಜಾನೆ ಬೆಳಕಾಯಿತು. ಮಹಾತ್ಮ ಪೂಜಾರಿಯನ್ನು ಬೆಳಗ್ಗೆ ರೆಡಿಯಾಗಿ ಅವನ ಶಿಷ್ಯಂದರು ಮತ್ತು ಅವನು ಕಬ್ಬಿನ ಅಂಗಡಿಯವನ ಇತರ ಬಂದು ಕೇಳಿದರು, ನಮಗೆ ಇರಲು ಜಾಗ ಕೊಟ್ಟಿದ್ದಕ್ಕೆ ತುಂಬಾ ಸಂತೋಷವಾಯಿತು, ನನಗೆ ಜಾಗ ಕೊಟ್ಟಿದ್ದಕ್ಕೆ ಏನಾದರೂ ವರವನ್ನು ಕೇಳು, ನಾನು ನಿನಗೆ ವರವನ್ನು ಕೊಡುತ್ತೇನೆ, ನೀನು 3 ವರವನ್ನು ಕೇಳು ನನ್ನತ್ರ, ನಾನು ನಿನ್ನ ಕೊಡುತ್ತೇನೆ, ಏನು ಬೇಕು ಕೇಳು. ಈ ಮಾತನ್ನು ಕೇಳಿ ಕಬ್ಬಿಣದ ಮನುಷ್ಯನಿಗೆ ತುಂಬಾ ಸಂತೋಷವಾಯಿತು ಮತ್ತು ನಗುತ್ತಿದ್ದನು. ಮನಸ್ಸಿನಲ್ಲಿ ತುಂಬಾ ಸಂತೋಷವಾಯಿತು. 0 ಮತ್ತೆ ಸಮಯವನ್ನು ತೆಗೆದುಕೊಂಡು ಹೋದನು. ಗುರು, ನನಗೆ 100 ವಯಸ್ಸು ಆಯಸ್ಸು ಕೊಡು ಎಂದು ಕೇಳಿದನು. ಮಹಾತ್ಮನು ಹೇಳಿದನು, ತೆಗೆದುಕೋ, ನಿನಗೆ 100 ವಯಸ್ಸನ್ನು ಪಡೆದುಕೋ, ಚೆನ್ನಾಗಿರು, ಇನ್ನು ನೀನು 100 ವರ್ಷ ಚೆನ್ನಾಗಿರುತ್ತೀಯ, ಮತ್ತೇನು ಬೇಕು ಕೇಳು ವರ. ಮತ್ತೆ ಅವನು ಯೋಚನೆ ಮಾಡಿ ಕೇಳಿದನು, ನನ್ನ ಅಂಗಡಿಯಲ್ಲಿ ತುಂಬಾ ಕೆಲಸಗಳು ಬರುತ್ತಿದ್ದೇವೆ. ಮಹಾತ್ಮನನ್ನು ಹರಿಸಿದನು, 100 ವರುಷ ನಿನಗೆ ಕೆಲಸ ಬರುತ್ತಿರಲಿ, 100 ವರ್ಷ ಚೆನ್ನಾಗಿರು ಎಂದು ವರ ಕೊಟ್ಟನು. ಮೂರನೇ ವರವನ್ನು ಕೇಳು ಎಂದು ಗುರುಗಳು ಹೇಳಿದರು. ಅವನು ಸ್ವಲ್ಪ ಸಮಯವನ್ನು ತೆಗೆದುಕೊಂಡು ಹೋಗಿ ಕೇಳಿದನು, ನನ್ನ ಅಂಗಡಿಯ ಕುರ್ಚಿ ಮೇಲೆ ನಾನು ರಾಜನಾಗಿ ಕುಳಿತುಕೊಳ್ಳಬೇಕು ಎಂದು ವರ ಕೊಡು. 100 ವರುಷತನ ವರವನ್ನು ಕೊಟ್ಟು ಗುರುಗಳು ಹೊರಟರು. ಕಬ್ಬಿನ ಅಂಗಡಿ ಅವನು ತುಂಬಾ ಸಂತೋಷವಾದನು. ಕೆಲಸ ತುಂಬಾ ಬರುತ್ತಿದ್ದವು, ತುಂಬಾ ಮಾಡುತ್ತಿದ್ದನು, ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಒಂದರಕ್ಕಿಂತ ಒಂದು ಕೆಲಸ ತುಂಬಾ ಬರ್ತಾ ಇತ್ತು. ಅವನು ತುಂಬಾ ಬಳಿಶಾಲಿಯಾಗಿದ್ದವನು. ಊರಿನಲ್ಲಿ ಯಾರೇ ಸತ್ತರೂ ಅವನೇ ಇರುತ್ತಿದ್ದಾನೋ ಅಲ್ಲಿ ಅಷ್ಟು ದಷ್ಟಪಷ್ಟ ಇದ್ದನು. ಅವನಿಗೆ ವಯಸ್ಸಿಗಿಂತ ಬರ್ತಾ ಇತ್ತು 100 ವಯಸ್ಸು. ಅವನು ವಯಸ್ಸು 100 ವರ್ಷ ಮುಗಿಯಲು ಬಂದಿದ್ದವು. ತುಂಬಾ ಕೆಲಸ ಮಾಡುತ್ತಿದ್ದೇನೆ. ಅವಾಗ ಯಮರಾಜನು ಬರುತ್ತಿದ್ದನು. ಯಮರಾಜನು, ನಡಿ, ನಿನ್ನ ವಯಸ್ಸು ಇಲ್ಲಿಗೆ ಮುಗಿಯಿತು, ನನ್ನ ಒಡನೆ ಬಾ. ಅವನು ಯೋಚನೆ ಮಾಡುತ್ತಿದ್ದನು, ಯಮರಾಜ ನನಗೆ 100 ವಯಸ್ಸು ಆಯಸ್ಸಿದೆ, ನನಗೆ ಸಾವು ಇಲ್ಲ ಎಂದು ಕೈ ಮುಗಿತಾ ಇದ್ದನು. ಮಹಾರಾಜ, ನನಗೆ ಸ್ವಲ್ಪ ಸಮಯ ಕೊಡು, ನಾನು ಬರುವ ತನಕ ಆ ಕುರ್ಚಿನ ಮೇಲೆ ಕುಳಿತುಕೋ ಎಂದು ಯಮರಾಜನಿಗೆ ಹೇಳಿದನು. ಕಬ್ಬಿನ ಮನುಷ್ಯನ ಯೋಚನೆ ಮಾಡುತ್ತಿದ್ದನು. ಆ ಕೊಡ್ಚೆ ಮೇಲೆ ಕುಳಿತುಕೊಂಡವರು ಮತ್ತೆ ಹೇಳುವುದಿಲ್ಲ ಸಾಯುವ ತನಕ. ಯಮರಾಜನಿಗೆ ಹೇಳಿದನು, ನನಗೆ 2 ನಿಮಿಷ ಸಮಯ ಕೊಡು, ನಾನು ವಾಪಸ್ಸು ಬರುತ್ತೇನೆ, ಈ ಕುರ್ಚಿದ ಮೇಲೆ ಕುಳಿತುಕೋ ಯಮರಾಜನಗರ ಎಂದು ಹೇಳಿದನು. ಯಮರಾಜ್ ಸರಿ ಆಯ್ತು ಎಂದು ಕುರ್ಚಿ ಮೇಲೆ ಕುಳಿತುಕೊಂಡನು. ಯಮರಾಜ್ ಕುಳಿತನ ಎಂದು ತುಂಬಾ ನಗುತ್ತಾ ಇರುತ್ತಾನೆ, ನಗುನಗುತ್ತಾ ತಿಲಾಡುತ್ತಾನೆ. ಈ ಕೋಡ್ಚೆನ ಮೇಲೆ ಕುಳಿತುಕೊಂಡವರು ಯಾರು ವಾಪಸ್ ಹೇಳುವುದಿಲ್ಲ ಎಂದು ತುಂಬಾ ತುಂಬಾ ಜೋರಾಗಿ ಹೋಗುತ್ತಾನೆ. ಗುರುಗಳು ನನಗೆ ವರ ಕೊಟ್ಟಿದ್ದಾರೆ ಎಂದು ಯೋಚನೆ ಮಾಡುತ್ತಾನೆ. ತುಂಬಾ ಸಂತೋಷವಾಗಿರುತ್ತಾನೆ. ಮನೆಗೆ ಹೋಗಿ ಹುಂಜವನ್ನು ಕತ್ತರಿಸಿ ತಿನ್ನುತ್ತಾನೆ. ರಾಕ್ಷಸರ ಹಾಗೆ ನನಗೆ ಸಾವಿಲ್ಲ ಎಂದು ಅಹಂಕಾರದಿಂದ ಮೆರೆಯುತ್ತಾನೆ.